ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಮನೆಗೆ ಬಂದು ಸ್ನಾನ ಮಾಡಲು ಹೋಗುತ್ತಾಳೆ. ಆಗ ನೀರಲ್ಲಿ ನೆನೆಯುತ್ತಾ ಅಳುತ್ತಾ, ನನ್ನ ಜೀವನ ಯಾಕೆ ಹಿಂಗಾಯಿತು, ಎಲ್ಲ ನನಗೆ ಮೋಸ ಮಾಡಿದರು, ನನ್ನ ಗಂಡ ಅನಿಸಿಕೊಂಡವನು ಇಷ್ಟು ವರ್ಷ ಸಂಸಾರ ಮಾಡಿದರೂ ಅವರಿಗೆ ನಾನು ಬೇಡ, ಮಕ್ಕಳ ಬಗ್ಗೆನೂ ಅವರಿಗೆ ಯೋಚನೆ ಆಗಲಿಲ್ಲ, ಏನಕ್ಕೋಸ್ಕರ ನಾನಿಷ್ಟೆಲ್ಲ ಒದ್ದಾಡಬೇಕು, ಹಾಗೆ ಅತ್ತೆ ಪೂಜಾ ಮನೆಯವರಿಗೆ ವಿಷಯ ಗೊತ್ತಿದ್ದರೂ ನನ್ನಿಂದ ಎಲ್ಲ ಮುಚ್ಚಿಟ್ಟಿದ್ದಾರೆ, ನನ್ನ ಮುಂದೆ ಜೀವನ ಹೇಗೆ ಅಂತ ಅಳುತ್ತಾ ಇರುತ್ತಾಳೆ. ಆಗ ಕುಸುಮ ಅವರು ಗಾಬರಿಯಿಂದ, ಭಾಗ್ಯ ಯಾಕಮ್ಮ ಇಷ್ಟೊತ್ತು ಮಾಡ್ತಾ ಇದೆಯಾ, ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಆಗ ಭಾಗ್ಯ ಬಂದೆ ಅತ್ತೆ ಅಂತ ಹೇಳಿ ಬಚ್ಚಲ ಮನೆಯಿಂದ ಆಚೆ ಬಂದು ರೆಡಿ ಆಗ್ತಾಳೆ. ರೆಡಿಯಾಗಿ ಆಚೆ ಬಂದು ನಗು ನಗುತ್ತಾ ಬಂದು, ಅತ್ತೆ ನಾನು ಹೇಗೆ ಕಾಣ್ತಾ ಇದ್ದೀನಿ, ಚೆನ್ನಾಗಿದ್ದೀನಾ ಅಂತ ಕೇಳಿದ್ರೆ, ಹ್ಞೂ ಕಣಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾರೆ. ಹಾಗೆ ಪೂಜಾ, ನೋಡು ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಇದೇನಕ್ಕ ಹಿಂಗೆ ಕೇಳ್ತಾ ಇದೆಯಾ, ಹೇಳು ನೀನು ಪೂಜಾ ಅಂದ ತಕ್ಷಣ, ಹೌದಕ್ಕ ಚೆನ್ನಾಗಿ ಕಾಣ್ ಸುಂದ್ರಿ, ನನ್ನ ಸುಂದ್ರಿ ಅಂತ ಅಲ್ಲ, ನನ್ನ ಹೆಸ್ರು ಇಡಬೇಕಾಗಿರಲಿಲ್ಲ, ನಿಮ್ಮ ಹೆಸರು ಸುಂದ್ರಿ ಅಂತ ಇಟ್ಟಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಹೇಳಿ ಸುಂದ್ರಿನೂ ಹೇಳ್ತಾಳೆ. ಅವಳ ನಡವಳಿಕೆ ಮನೆಯವರಿಗೆಲ್ಲ ಅನುಮಾನ ತರುತ್ತದೆ. ನಂತರದಲ್ಲಿ ಭಾಗ್ಯ, ಪೂಜಾ ಏನೋ ತಿಂಡಿ ಮಾಡಿದ್ಯಾ, ನನಗಂತೂ ತುಂಬ ಹೊಟ್ಟೆ ಹಸೀತಾ ಇದೆ ಅಂತ ಕೇಳಿದ ತಕ್ಷಣ ಪೂಜಾ, ಅಕ್ಕ ಚಪಾತಿ ಮಾಡಿದ್ದೆ, ಆದರೆ ಅದು ಸರಿ ಆಗಲಿಲ್ಲ, ಹಾಗಾಗಿ ಅತ್ತೆ ಉಪ್ಪಿಟ್ಟು ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ, ಹೌದಾ ಉಪ್ಪಿಟ್ಟು ಮಾಡಿದ್ದಾರಾ, ನಂಗೆ ತುಂಬ ಇಷ್ಟ, ಹೊಟ್ಟೆ ತುಂಬ ನಾನು ತಿನ್ನಬೇಕು ಅಂತ ಹೇಳಿ ಅಡುಗೆ ಮನೆಗೆ ಬಂದು ತಟ್ಟೆಗೆ ಉಪ್ಪಿಟ್ಟು ಹಾಕಿಕೊಳ್ಳುತ್ತಾಳೆ. ನಂತರದಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಬಂದು ಕುಳಿತುಕೊಂಡು, ಅತ್ತೆ ಉಪ್ಪಿಟ್ಟು ಗಮ್ ಅಂತ ಇದೆ, ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ, ಮೊಸರು ಬೇಕಲ್ಲ ಅಂತ ಹೇಳಿ ಮೊಸರನ್ನು ತೆಗೆದುಕೊಂಡು ತಟ್ಟೆಗೆ ಹಾಕಿಕೊಂಡು ಹಾಗೆ ಭಾಗ್ಯ ತಿಂಡಿ ತಿನ್ನುತ್ತಾ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಈ ಉಪ್ಪಿಟ್ಟಿನ ಜೊತೆ ಮೊಸರು ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ, ಇಷ್ಟೇ ಸಾಲ್ತಾ ಇಲ್ಲ, ಇನ್ನೂ ಹಶುವಾಗ್ತಾ ಇದೆ ಅಂತ ಅಂದ್ಕೊಂಡು ಇನ್ನೂ ಸ್ವಲ್ಪ ಹಾಕ್ಕೊಂಡು ತಿನ್ನುತ್ತಾ ಇರುತ್ತಾಳೆ. ಇದರಿಂದ ಮನೆಯವರಿಗೆಲ್ಲ ದಿಗಿಲು ಶುರುವಾಗುತ್ತದೆ. ಎಲ್ಲರೂ ಅವಳನ್ನೇ ನೋಡುತ್ತಾ ಕುಳಿತಿರುತ್ತಾರೆ. ಹಾಗೆ ಕುಸುಮ ಅವರು ಪೂಜನ ಹತ್ತಿರ, ಏನಾಗಿದೆಯೇ ನಿಮ್ಮ ಅಕ್ಕನಿಗೆ, ಯಾಕೆ ಇಷ್ಟು ವಿಚಿತ್ರವಾಗಿ ಆಡ್ತಾ ಇದ್ದಾಳೆ ಅಂತ ಹೇಳಿ ಕುಸುಮ ಅವರು ಕೇಳಿದ್ದಕ್ಕೆ ಪೂಜಾ, ಹೌದತ್ತೆ ನನಗೂ ಗೊತ್ತಾಗ್ತಾ ಇಲ್ಲ ಅತ್ತೆ, ಆದರೆ ನನಗೆ ಆಗಲೇ ಗೊತ್ತಾಗಲಿಲ್ಲ, ಈಗ ನಾನು ಗಮನಿಸಿದ ಪ್ರಕಾರ ಅವಳು ಮಾತಾಡ್ತಾ ಇರೋದು, ಅವಳು ತಿಂತಾ ಇರೋದೆಲ್ಲ ನೋಡಿದ್ರೆ ಇವಳ ಟ್ಯೂನು ಎಲ್ಲ ಚೇಂಜ್ ಆಗಿದೆ. ಆಗ ಸುಂದ್ರಿ, ಪೂಜಾದೇವಿ ಏನೇ ನಿಮ್ಮಕ್ಕ ಹಿಂಗೆ ತಿಂತಾ ಇದ್ದಾಳೆ, ಹಾಂ ನನ್ನನ್ನು ಮೀರಿಸೋ ಹಾಗೆ ಇದ್ದಾಳೆ, ನಿಮ್ಮಕ್ಕ ಏನಾದರೂ ನನ್ನಿಂದ ಇನ್ಫ್ಲೈಸ್ ಆಗೋಗ್ಬಿಟ್ಲಾ ಅಂತ ಕೇಳುತ್ತಾಳೆ. ಆಗ ಸುಮ್ಮನಿರೇ ಅಂತ ಹೇಳಿ ಭಾಗ್ಯನ್ನೇ ನೋಡುತ್ತಾ ಇರುತ್ತಾರೆ. ಇನ್ನೊಂದು ಕಡೆ ತಾಂಡವ್ ಶ್ರೇಷ್ಠ ಏನು ಮಾಡ್ತಾರೆ? ಭಾಗ್ಯನಿಗೆ ಫೋನ್ ಮಾಡುತ್ತಾನ ಅಥವಾ ಪೊಲೀಸ್ನವರು ಬಂದು ಅವನನ್ನು ಅರೆಸ್ಟ್ ಮಾಡಿಕೊಂಡು ಹೋಗ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸದಾ ಚಾನಲ್ ಮೇಲೆ ಇರಲಿ. ಧನ್ಯವಾದಗಳು.